ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಾ ಇದ್ದೀರಾ SAVI nenpu mahesh YouTube ಚಾನಲ್ನ. ಫ್ರೆಂಡ್ಸ್, ಇವತ್ತು ನೀವು Photoshop ಒಳಗೆ ಯಾವ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದ್ರೆ, ಈ ರೀತಿ ಒಂದು ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು Photoshop ಒಳಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. bimba prathibimba ನೋಡ್ತಾ ಇರ್ಬೋದು. ಈ ಥರ ಒಂದು ಶ್ಯಾಡೋ ಎಫೆಕ್ಟ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು Photoshop ಒಳಗೆ ಅಂದರೆ, ಈ ಥರ ಒಂದು ಪ್ರತಿಬಿಂಬ ಆಗಿರ್ತಕ್ಕಂಥ ಒಂದು ಫೋಟೋನ ಇರ್ತೈತಲ್ಲ, ಈ ಒಂದು ಫೋಟೋನ ಪ್ರತಿಬಿಂಬ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು, ಯಾವ ರೀತಿ ರಚನೆ ಮಾಡ್ಕೋಬೇಕು, ಏನೆಲ್ಲ ಒಂದು ಪ್ರೊಸೀಜರ್ ಇದೆ ಇದರಲ್ಲಿ ಅನ್ನೋದನ್ನು ಬಿಡಿ ಬಿಡಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಒಂದು ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದನ್ನು. ಓಕೆ, ನಾನೀಗ 7.0 Photoshop ಓಪನ್ ಮಾಡ್ಕೊಂಡಿದ್ದೀನಿ. ಇದ್ರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡೋಣ. ಡಿಸೈನಿಂಗ್ ಬೇಕಾಗಿರ್ತಕ್ಕಂಥ ಒಂದು ಫೋಟೋನ ಇದರೊಳಗೆ ನಾನು ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಫೋಟೋನ ಇದರೊಳಗೆ ಫ್ರೆಂಡ್ಸ್, ಈ ರೀತಿ ಒಂದು ಡಿಸೈನ್ ಆಗಿದೆ. ಈ ಒಂದು ಫೋಟೋ ಲಾಕ್ ಆಗಿದೆ. ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಫೋಟೋ ಲಾಕ್ ಆಗಿದೆ. ಇದನ್ನ ಅನ್ಲಾಕ್ ಮಾಡ್ಕೋಬೇಕಾಗಿದೆ. ಸೊ ಆ ಒಂದು ಕಾರಣಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂತಂತಂದರೆ, ಇಲ್ಲಿ ನೋಡ್ತಿರ್ಬೋದು, ಇದು ಲಾಕ್ ಆಗಿದೆ, ಅಂದರೆ ಕೀಲಿ ಪತ್ತ ಲಾಕ್ ಆಗಿದೆ. ಸೊ ಇದರ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ನಪ್ಪ ಅಂತಂದರೆ ಇದು ಅನ್ಲಾಕ್ ಆಗುತ್ತೆ. ಓಕೆ, ನಾನು ಇದ್ರ ಮೇಲೆ ಓಕೆ ಮಾಡ್ತೀನಿ. ಆ ಒಂದು ಫೋಟೋ ಇದರೊಳಗೆ ಅನ್ಲಾಕ್ ಆಗಿದೆ. ಓಕೆ, ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಫೋಟೋ ಇದರೊಳಗೆ ಅನ್ಲಾಕ್ ಆಗಿದೆ. ಲಾಕ್ ಆದ್ನಪ್ಪ ಅಂದ್ರೆ ಅದರೊಳಗೆ ಕೆಲಸ ಮಾಡೋಕ್ಕೆ ಬರೋಲ್ಲ. ಆ ಒಂದು ಕಾರಣಕ್ಕೋಸ್ಕರ ಆ ಒಂದು ಫೋಟೋನ ನಾವು ಅನ್ಲಾಕ್ ಮಾಡಬೇಕಾಗುತ್ತೆ. ಸೆಲೆಕ್ಷನ್ ಟೂಲ್ ತಾನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಮಗೆ ಎಷ್ಟು ಒಂದು ಅವಶ್ಯಕತೆ ಇರ್ತೈತೆ ಒಂದು ಫೋಟೋನ ಅಷ್ಟು ನಾವಿಲ್ಲಿ ಸೆಲೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ನಾನು ಈ ಥರ ಒಂದು ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ ಈ ಒಂದು ಫೋಟೋನ. ಎಲ್ಲಿಂದ ಎಲ್ಲಿ ಬೇಕಾಗಿದೆ ನಿಮಗೆ ಒಂದು ಫೋಟೋ ಡಿಸೈನ್ ಮಾಡ್ಕೊಳ್ಳೋಕ್ಕೆ ಅಷ್ಟು ಫೋಟೋನ ಇಲ್ಲಿ ನೀವು ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ. ಓಕೆ, ನಾನು ಇವಾಗ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ, ಈ ಥರ ಒಂದು ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡ್ಕೋಬೇಕು ಅಂತಂದರೆ, ಇಲ್ಲಿ ಮಾಸ್ಕ್ ಟೂಲ್ ಇದೆಯಲ್ಲ, ಈ ಮಾಸ್ಕ್ ಟೂಲ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಓಕೆ, ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನೋಡ್ತಿರ್ಬೋದು. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಿದಪ್ಪ ಅಂದರೆ ಒಂದು ಮಾಸ್ಕ್ ಟೂಲ್ನ ಕ್ಲಿಕ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇವಾಗ ಒಂದು ಮಾಸ್ಕ್ ಟೂಲ್ ರೆಡಿ ಆಗಿದೆ. ಇವಾಗ ಕಂಟ್ರೋಲ್ ಜೆ ಅಥವಾ ಡೂಪ್ಲಿಕೇಟ್ ಲೇಯರ್ ಮಾಡ್ಕೋಬೇಕಾಗುತ್ತೆ. Control J. Okay, ನಾನಿವಾಗ ಕಂಟ್ರೋಲ್ ಜೆ ಹೊಡೆದು ಒಂದು ಡೂಪ್ಲಿಕೇಟ್ ಲೇಯರ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಲೇಯರ್ ಡೂಪ್ಲಿಕೇಟ್ ಲೇಯರ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಅದನ್ನ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಷನ್ ಮಾಡ್ಕೊಂಡು ಇವಾಗ ಕಂಟ್ರೋಲ್ ಟಿ ಹೊಡಿತಾ ಇದ್ದೀನಿ. ಕಂಟ್ರೋಲ್ ಟಿ ಹೊಡೆದು ನಿಮ್ಮ ಮೌಸ್ನ ರೈಟ್ ಬಟನ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ 180 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ರೊಟೇಟ್ 180 ಡಿಗ್ರಿ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ರೊಟೇಟ್ 180 ಡಿಗ್ರಿ ಇದನ್ನ ಕ್ಲಿಕ್ ಮಾಡ್ಕೊಂಡಪ್ಪ ಅಂದರೆ ಈ ಥರ ಇಂಟರ್ಫೇಸ್ ಬರ್ತದೆ, ಇಲ್ಲಿ ನೋಡ್ತಿರ್ಬೋದು. ಓಕೆ, ನೆಕ್ಸ್ಟ್ ಮತ್ತೆ ಒಳ್ಳೆ ಕಂಟ್ರೋಲ್ ಟಿ ಹೊಡೀರಿ. ಓಕೆ, ಮತ್ತೆ ಒಳ್ಳೆ ನಿಮ್ಮ ಮೌಸ್ನ ರೈಟ್ ಬಟನ್ ಕ್ಲಿಕ್ ಮಾಡ್ಕೊಂಡು ಲಾಸ್ಟ್ ಒನ್ ಫ್ಲಿಪ್ ವರ್ಟಿಕಲ್ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. Last one flip vertical. Okay, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ಒಂದು ಇಂಟರ್ಫೇಸ್ ಬರ್ತೈತಿ. ನೆಕ್ಸ್ಟ್ ಮತ್ತೆ ಒಳ್ಳೆ ಕಂಟ್ರೋಲ್ ಟಿ ಹೊಡೀರಿ. ನೆಕ್ಸ್ಟ್ ಮತ್ತೆ ಒಳ್ಳೆ ನಿಮ್ಮ ಮೌಸನ್ನು ರೈಟ್ ಬಟನ್ ಕ್ಲಿಕ್ ಮಾಡಿಕೊಂಡು 180 ಡಿಗ್ರಿ ಸೆಲ್ಸಿಯಸ್ ಇಲ್ಲಿದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ರೊಟೇಟ್ 180 ಡಿಗ್ರಿ. ಓಕೆ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಥರ ಇಂಟರ್ಫೇಸ್ ಆಗಿ ಬಂದಿದೆ. ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಲೇಯರು ಸೆಲೆಕ್ಷನ್ ಆಗಿದೆ.
ಇವಾಗ ಏರೋ ಮಾರ್ಕ್ ಅಥವಾ ನಿಮ್ಮ ಕೀಬೋರ್ಡ್ನಲ್ಲಿರ್ತಕ್ಕಂಥ ಇದನ್ನ ಸ್ವಲ್ಪ ಇಟ್ಕೊಂಡು ಸೆಲೆಕ್ಷನ್ ಮಾಡ್ಕೊಂಡು ಈ ಥರ ಸರ್ಸ್ಕೋಬೋದು. ನಿಮ್ಗೆ ಎಷ್ಟು ಅವಶ್ಯಕತೆ ಇರ್ತೈತೋ ಅಷ್ಟು ಫೋಟೋನ ಇಲ್ಲಿ ನೀವು ಸರ್ಸ್ಕೋಬೋದು. ಓಕೆ, ಈ ಥರ ಎಂಟ್ರ್ ಮಾರ್ಕ್ನ ಮಾಡ್ಕೋಬೋದು. ಈ ಥರ ಒಂದು ಕೀಬೋರ್ಡ್ನಲ್ಲಿರ್ತಕ್ಕಂಥ ಏರೋ ಮಾರ್ಕ್ನ ಸಮೇತ ಯೂಸ್ ಮಾಡ್ಕೊಂಡು ಸರ್ಸ್ಕೋಬೋದು. ಓಕೆನಾ? ಸೊ ಇಲ್ಲಿ ನೋಡ್ತಾ ಇದ್ರೆ ಈ ಥರ ಒಂದು ಡಿಸೈನ್ ರೆಡಿ ಆಗಿದೆ. ಇವಾಗ ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಂತಂತಂದರೆ, ಇಲ್ಲಿ ನೋಡ್ತಿರ್ಬೋದು ಈ ಥರ ಒಂದು ಪ್ರತಿಬಿಂಬ ಸರಿಯಾಗಿ ಬಂದಿಲ್ಲ ಅಂತ ಇಲ್ಲಿ ಬಿಂಬಿತವಾಗಿ ಕಾಣ್ತಾ ಇಲ್ಲ, ಸರಿಯಾಗಿ ಅಷ್ಟೊಂದು ಸರಿಯಾಗಿ ಕಾಣಿಸ್ತಾ ಇಲ್ಲ. ಸೊ ಆ ಒಂದು ಕಾರಣಕ್ಕೋಸ್ಕರ ಏನು ಮಾಡ್ತೀನಿ ಅಂತಂದರೆ, ಫಿಲ್ಟರಲ್ಲಿ ಹೋಗ್ಬಿಟ್ಟು ಬ್ಲರ್ ಅಂತೀನಿ. ಬ್ಲರ್ ಅಂದರೆ ಇಲ್ಲಿ ಮೋಷನ್ ಬ್ಲರ್ ಅಂತಿದೆಯಲ್ಲ, ಇದನ್ನ ಮೋಷನ್ ಬ್ಲರ್ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ 90 ಡಿಗ್ರಿ ಸೆಲ್ಸಿಯಸ್ ಕೊಡ್ತಾ ಇದ್ದೀನಿ ಆ್ಯಂಗಲ್. ಓಕೆ, 90 ಡಿಗ್ರಿ ಕೊಡ್ತೀನಿ. ಇಲ್ಲಿ 15 ಕೊಡ್ತೀನಿ. ಓಕೆ, ನಾನು ಇಲ್ಲಿ ಓಕೆ ಮಾಡಿದ ತಕ್ಷಣ ಈ ಥರ ಒಂದು ಬ್ಲರ್ ಆಗಿರ್ತಕ್ಕಂಥ ಒಂದು ಇಮೇಜು ಇಲ್ಲಿ ನಿಮಗೆ ಕಾಣಸಿಗ್ತೈತೆ. ಅಂದರೆ ಒಂದು ಪ್ರತಿಬಿಂಬವಾಗಿ ಕಾಣ್ತಾ ಇದೆ ಇಲ್ಲಿ ಒಂದು ಫೋಟೋ. ಓಕೆ ಗೈಸ್, ಇಲ್ಲಿ ನೋಡ್ತಿರ್ಬೋದು ಈ ಥರ ಒಂದು ಡಿಸೈನ್ ಆಗಿ ಕ್ರಿಯೇಟ್ ಆಗಿದೆ. ಓಕೆ ಗೈಸ್, ಇದಾಗಿತ್ತು ವಿಡಿಯೋ. ಇಷ್ಟ ಇದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.